Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಮೇ 15 ಟು 18ವರೆಗೆ ಚಿನ್ನದ ರೇಟು ಎಷ್ಟಾಗಲಿದೆ ಅನ್ನೋದನ್ನು ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮೇ 18ನೇ ತಾರೀಕಿಂದ ಚಿನ್ನದ ರೇಟು ತುಂಬಾ ಇಳಿಕೆ ಆಗಲಿದೆ. ಆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ತನಕ ಭರ್ಜರಿ ಏರಿಕೆ ಕಂಡು ಮಧ್ಯಮ ವರ್ಗ ಹಾಗೂ ಬಡವರ್ಗದ ಜನರಿಗೆ ಕೈಗೆ ಸಿಗದ ನಕ್ಷತ್ರದ ರೀತಿಯಾಗಿದೆ. ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ತಲುಪಿ ನಂತರ ಒಂದಷ್ಟು ಇಳಿಕೆ ಕಂಡಿದ್ದರೂ ಖರೀದಿ ಮಾಡಲು ಬಡವರು ಪರದಾಡುವ ಸ್ಥಿತಿ ಎದುರಾಗಿದೆ. ಮಧ್ಯಮ ವರ್ಗದ ಪ್ರಜೆಗಳು ಕೂಡ ಮದುವೆ ಮಾಡಲು ಚಿನ್ನ ಖರೀದಿಗಾಗಿ ಸಾಕಷ್ಟು ಪರದಾಡುತ್ತಿದ್ದಾರೆ. ಹೀಗಿದ್ದಾಗಲೇ 50,000 ರೂಪಾಯಿಗೆ ಕುಸಿದು ಬೀಳಲಿದೆ ಚಿನ್ನದ ಬೆಲೆ ಅಂತ ಚಿನ್ನದ ಬೆಲೆಯಲ್ಲಿ ಭಾರೀ ಏರಿಕೆ ಮುಂದುವರೆದಿದೆ. ಅದರಲ್ಲೂ ಅಕ್ಷಯ ತೃತೀಯ ಸಮಯದಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗಬಹುದು ಅಂತ ಬಡವರು ಮತ್ತು ಮಧ್ಯಮ ವರ್ಗದ ಗ್ರಾಹಕರು ಕಾಯ್ತಾ ಇದ್ರು. ಚಿನ್ನ ಖರೀದಿ ಮಾಡೋಣ ಅಂತ ಕಾಯುತ್ತಿದ್ದ ಜನರಿಗೆ ಚಿನ್ನದ ಬೆಲೆ ಈ ರೀತಿ ಭಾರೀ ಭರ್ಜರಿ ಏರಿಕೆ ಕಾಣುತ್ತಿರುವುದು ಚಿಂತೆ ತರಿಸಿದೆ. ಅದರಲ್ಲೂ ಇನ್ನೇನು ಶ್ರಾವಣ ಬರಲಿದ್ದು, ಅನಂತರ ಮದುವೆ ಸೀಸನ್ ಶುರುವಾಗಲಿದೆ. ಇಂತಹ ಸಮಯದಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗಲಿ ಅಂತ ಕಾಯುತ್ತಿದ್ದ ಜನರಿಗೆ ಭರ್ಜರಿ ಸುದ್ದಿ ಸಿಕ್ಕಿದೆ. 50,000 ರೂಪಾಯಿಗೆ ಕುಸಿದು ಬಿಡಲಿದೆ ಚಿನ್ನದ ಬೆಲೆ ಅಂತ. 50,000 ರೂಪಾಯಿಗೆ ಚಿನ್ನದ ಬೆಲೆ ಕಳೆದ ಕೆಲವು ವರ್ಷಗಳಿಂದ ಭಾರೀ ಭರ್ಜರಿ ಏರಿಕೆ ಕಾಣುತ್ತಿದ್ದು, ಇದೇ ರೀತಿ ಚಿನ್ನದ ಬೆಲೆ ಏರಿಕೆ ಕಾಣುತ್ತಿದ್ದರೆ ಬಡವರು ಮತ್ತು ಮಧ್ಯಮ ವರ್ಗದ ಜನ ಖರೀದಿ ಮಾಡೋದೇ ಅಸಾಧ್ಯ ಎನ್ನಬಹುದು. ಇದೇ ಕಾರಣ ಆಭರಣ ಪ್ರಿಯ ಮಹಿಳೆಯರು ಹಾಗೂ ಚಿನ್ನ ಖರೀದಿ ಮಾಡಲು ಕಾಯುತ್ತಿದ್ದವರು ಆಘಾತಕ್ಕೆ ಒಳಗಾಗಿದ್ದರು. ಹೀಗಿದ್ದಾಗಲೇ ಚಿನ್ನದ ಬೆಲೆ ಏರಿಕೆ ಹೇಳಿಕೆ ಬಗ್ಗೆ ಭರ್ಜರಿ ಸುದ್ದಿ ಸಿಕ್ಕಿದೆ. ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಭಾರೀ ಏರಿಕೆ ಕಂಡುಬಂದು ಹೀಗೆ ಚಿನ್ನ ಮತ್ತು ಬೆಳ್ಳಿ ಮತ್ತೆ ಏರಿಕೆ ಕಾಣುತ್ತಿರುವ ವಿಚಾರ ಭಾರೀ ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಆದರೆ ಈಗ ಮತ್ತೆ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಕುಸಿತ ಕಾಣುವ ಸಾಧ್ಯತೆಯ ಬಗ್ಗೆ ಮಹತ್ವದ ಮಾಹಿತಿ ಸಿಕ್ಕಿದೆ. ಅದರಲ್ಲೂ ಇದೀಗ ಸುಮಾರು 1 ಲಕ್ಷ ರೂಪಾಯಿ ಆಸುಪಾಸಿನಲ್ಲಿರುವ ಚಿನ್ನದ ಬೆಲೆಯು 2025ರ ಒಳಗೆ 50,000 ರೂಪಾಯಿಗೆ ಕುಸಿದು ಬೀಳುವ ಸಾಧ್ಯತೆ ಇದೆ ಎಂದು ತಜ್ಞರು ಹೇಳ್ತಿದ್ದಾರೆ. ಈ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಕೂಡ ನಿಂತು ಹೋಗಿತ್ತು. ಇದರ ಪರಿಣಾಮ ಕೂಡ ಚಿನ್ನದ ಬೆಲೆ ಭಾರಿ ಕುಸಿತ ಕಾಣುವ ನಿರೀಕ್ಷೆ ಇದೆ. ಈ ಮೂಲಕ ಚಿನ್ನದ ಬೆಲೆಯು ಮತ್ತೆ ಭಾರಿ ಇಳಿಕೆ ಕಾಣುವ ನಿರೀಕ್ಷೆ ಮೂಡಿದೆ. ಯುದ್ಧದ ಭೀತಿಯಲ್ಲಿ ಚಿನ್ನ ಏರಿಕೆಯಾಗಿತ್ತು. ಪಾಕಿಸ್ತಾನದ ವಿರುದ್ಧ ಭಾರತ ನೇರವಾಗಿ ದಾಳಿ ಮಾಡಿ ಉಗ್ರರ ಎಡೆಮುರಿ ಕಟ್ಟಲು ಮುಂದಾಗಿತ್ತು. ಹೀಗಿದ್ದಾಗ ಚಿನ್ನದ ಬೆಲೆಯಲ್ಲಿ ಭಾರೀ ಏರಿಕೆ ಕೂಡ ಕಂಡುಬಂದು ಚಿಂತೆ ಮಾಡುವಂತೆ ಆಗಿತ್ತು ಸಾಮಾನ್ಯ ಜನರು. ಆದರೆ ಇದೀಗ ಕದನ ವಿರಾಮ ಘೋಷಣೆ ಮಾಡಿ ಭಾರತ ಮತ್ತು ಪಾಕಿಸ್ತಾನ ಒಪ್ಪಂದ ಮಾಡಿಕೊಂಡಿವೆ. ಪರಿಣಾಮ ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ, ಅಂದರೆ ಚಿನ್ನ ಪ್ರತಿ 10 ಗ್ರಾಂಗೆ 50,000 ರೂಪಾಯಿಗೆ ಕುಸಿತ ಕಾಣುವ ನಿರೀಕ್ಷೆಯೂ ಮೂಡಿದೆ. ಈ ಮೂಲಕ ಚಿನ್ನದ ಬೆಲೆ 50,000 ರೂಪಾಯಿಗೆ ಕುಸಿತ ಕಂಡರೆ ಬಡವರು ಮತ್ತು ಮಧ್ಯಮ ವರ್ಗದ ಜನರಿಗೆ ಭಾರಿ ಪ್ರಮಾಣದಲ್ಲಿ ಅನುಕೂಲವಾಗಲಿದೆ. ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ರೈತರಿಗೂ ಹಾಗೂ ಜಮೀನುಗಳ ಮಾಲೀಕರಿಗೆ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಹಾಗೂ ಕಂದಾಯ ಇಲಾಖೆಯಿಂದ ಇನ್ಮುಂದೆ ಜಮೀನುಗಳ ರಿಜಿಸ್ಟರ್ ಮಾಡುವುದಕ್ಕೆ ಹೊಸ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ಇನ್ಮುಂದೆ ಜಮೀನು ಅಥವಾ ಯಾವುದೇ ಆಸ್ತಿಯನ್ನು ನೋಂದಣಿ ಮಾಡಿಕೊಳ್ಳಲು ಮತ್ತೆ ಎರಡು ರೀತಿಯ ಹೊಸ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿದೆ. ಜೊತೆಗೆ ನೋಂದಣಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡಲಾಗಿದ್ದು, ಇನ್ಮುಂದೆ ಯಾವುದೇ ಹೊಸ ಖರೀದಿ ಮಾಡುವವರು ಅಥವಾ ಯಾವುದೇ ಜಮೀನುಗಳು ನಿಮ್ಮ ಹೆಸರಿಗೆ ಮಾಡಿಕೊಳ್ಳುವವರಿದ್ದರೆ ಹೊಸ ರೂಲ್ಸ್ ಜಾರಿಗೆ ತರಲಾಗಿತ್ತು. ಇಡೀ ರಾಜ್ಯಾದ್ಯಂತ ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಜಾರಿಗೆ ಬರಲಿದೆ. ಬನ್ನಿ, ನೀವು ಕೂಡ ಯಾವುದೇ ಆಸ್ತಿಯ ಮಾಲೀಕರಾಗಿದ್ದರೆ ಅಥವಾ ನಿಮ್ಮ ಬಳಿ ಜಮೀನು ಅಥವಾ ಫ್ಲಾಟ್ ಅಥವಾ ಮನೆ ಇದ್ದರೆ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೂ ಆಸ್ತಿಗಳನ್ನು ನೋಂದಣಿಯಲ್ಲಿ ಅಂದರೆ ರಿಜಿಸ್ಟರ್ ಮಾಡಿಕೊಳ್ಳುವಲ್ಲಿ ಸಾಕಷ್ಟು ಹೊಸ ನಿಯಮಗಳು ಮತ್ತು ಬದಲಾವಣೆಗಳು ಜಾರಿಗೆ ತರಲಾಗಿದ್ದು, ಹಾಗೂ ಯಾವ ಎರಡು ಹೊಸ ದಾಖಲೆಗಳನ್ನು ಕೇಳಲಾಗುತ್ತಿದೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ಈ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಭಾರತದಲ್ಲಿ ಭೂಮಿಯು ಒಂದು ಅಮೂಲ್ಯ ಆಸ್ತಿಯಾಗಿದ್ದು, ಅದನ್ನು ಖರೀದಿಸುವುದು, ನೋಂದಣಿಯನ್ನು ಮಾಡುವುದು ಕಾನೂನುಬದ್ಧ ಪ್ರಕ್ರಿಯೆಯಾಗಿರುತ್ತದೆ. ಆದರೆ ಈ ಪ್ರಕ್ರಿಯೆ ಹಲವು ಹಂತಗಳು, ಕಚೇರಿ ಸುತ್ತಾಟ ಮತ್ತು ಜಟಿಲ ಪೇಪರ್ ವರ್ಕ್ಗಳಿಂದ ಕೂಡಿರುತ್ತದೆ. ಇದನ್ನು ಸರಳೀಕರಿಸಲು ಮತ್ತು ವಂಚನೆಗಳನ್ನು ತಡೆಯಲು ಸರ್ಕಾರ ಜನವರಿ 1, 2025ರಿಂದ ಭೂ ನೋಂದಣಿಗೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಇದೇ ರೀತಿ ಎಲ್ಲ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಿಯಮಗಳು ನೋಂದಣಿ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಡಿಜಿಟಲ್ ಮಾಡಲು, ಆಧಾರ್ ಕಾರ್ಡ್ ಲಿಂಕೇಜ್ ಕಡ್ಡಾಯಗೊಳಿಸಲು ಮತ್ತು ನೋಂದಣಿ ಮೇಲಿನ ವೀಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಲು ಯೋಜನೆಗೊಂಡಿದೆ. ಈ ಹೊಸ ನೀತಿಗಳು ಭೂ ಮಾಲೀಕರಿಗೆ, ರಿಯಲ್ ಎಸ್ಟೇಟ್ ವ್ಯವಹಾರಿಗಳಿಗೆ ಮತ್ತು ಖರೀದಿದಾರರಿಗೆ ಭದ್ರತೆ ಮತ್ತು ಪಾರದರ್ಶಕತೆಯನ್ನು ತರುತ್ತದೆ. ಭೂ ನೋಂದಣಿಯ ಹೊಸ ನಿಯಮಗಳ ಪ್ರಮುಖ ಅಂಶಗಳು: ಡಿಜಿಟಲ್ ನೋಂದಣಿ, ಕಚೇರಿಗೆ ತೆರಳುವ ಅಗತ್ಯವಿಲ್ಲ. ಹೊಸ ನಿಯಮಗಳ ಪ್ರಕಾರ ಭೂ ನೋಂದಣಿಯ ಸಂಪೂರ್ಣ ಪ್ರಕ್ರಿಯೆಯನ್ನು ಆನ್ಲೈನ್ನಲ್ಲಿ ಡಿಜಿಟಲೀಕರಣಗೊಳಿಸಲಾಗಿದೆ. ನೀವು ಕಚೇರಿಗೆ ತೆರಳದೆ ನೇರವಾಗಿ ಡಿಜಿಟಲ್ ಮಾದರಿಯಲ್ಲಿ ದಾಖಲಾತಿಗಳನ್ನು ಸಲ್ಲಿಸಬಹುದು. ಎಲ್ಲ ದಾಖಲೆಗಳನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬಹುದು. ನೋಂದಣಿ ನಂತರ ತಕ್ಷಣವೇ ಡಿಜಿಟಲ್ ಪ್ರಮಾಣ ಪತ್ರ ಪಡೆಯಬಹುದು. ಕಡಿಮೆ ದರದಲ್ಲಿ ನೋಂದಣಿ ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ. ಆಧಾರ್ ಲಿಂಕ್ ಕಡ್ಡಾಯ, ಭೂ ವಂಚನೆಗೆ ಬ್ರೇಕ್. ಭೂಮಿಯ ಮಾಲೀಕತ್ವದ ಪ್ರಾಮಾಣಿಕತೆ ಖಚಿತಪಡಿಸಲು ಖರೀದಿದಾರರು ಮತ್ತು ಮಾರಾಟಗಾರರ ಆಧಾರ್ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಇದರಿಂದ ನಕಲಿ ದಾಖಲೆಗಳು, ಬೇನಾಮಿ ಆಸ್ತಿಗಳು ಮತ್ತು ವಂಚನೆಗಳನ್ನು ತಡೆಗಟ್ಟಬಹುದು. ಬಯೋಮೆಟ್ರಿಕ್ ಪರಿಶೀಲನೆ ಮೂಲಕ ಭೂಮಿಯ ಮಾಲೀಕತ್ವ ದೃಢೀಪಡಿಸಲಾಗುತ್ತದೆ. ನಕಲಿ ನೋಂದಣಿ ಪ್ರಮಾಣಗಳು ಕಡಿಮೆಯಾಗುತ್ತವೆ, ಪ್ರಕರಣಗಳು ಕಡಿಮೆಯಾಗುತ್ತವೆ. ಪಾರದರ್ಶಕ ಭೂ ದಸ್ತಾವೇಜು ವ್ಯವಸ್ಥೆ ಸ್ಥಾಪನೆ, ವಿಡಿಯೋ ರೆಕಾರ್ಡಿಂಗ್, ಎಲ್ಲ ವ್ಯವಹಾರಗಳ ಮೇಲ್ವಿಚಾರಣೆ. ಈಗಿನವರೆಗಿನ ಭೂಮಿಯ ನೋಂದಣಿ ಮತ್ತು ಕಾನೂನು ದಸ್ತಾವೇಜುಗಳ ಬಗ್ಗೆ ಯಾವುದೇ ದೃಢವಾದ ದಾಖಲೆ ಇರಲಿಲ್ಲ. ಆದರೆ ಹೊಸ ನಿಯಮಗಳ ಪ್ರಕಾರ ನೋಂದಣಿಯ ಸಂಪೂರ್ಣ ಪ್ರಕ್ರಿಯೆಯ ವಿಡಿಯೋ ರೆಕಾರ್ಡಿಂಗ್ ಕಡ್ಡಾಯವಾಗಿದೆ. ವಂಚನೆ, ಕಳ್ಳಾಟ ಮತ್ತು ಬಲವಂತದ ನೋಂದಣಿಗೆ ತಡೆಯೊಡ್ಡಲಿದೆ. ಯಾವುದೇ ಭೂ ವಿವಾದಗಳು ಎದುರಾಗಿದ್ದ ಈ ವಿಡಿಯೋ ಸಾಕ್ಷಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಭೂ ಮಾಲೀಕತ್ವ ಮತ್ತು ನೋಂದಣಿ ಸಂಬಂಧಿತ ದೂರುಗಳಿಗೆ ವೇಗವಾಗಿ ಪರಿಹಾರ ಸಿಗಲಿದೆ. ಆನ್ಲೈನ್ ಶುಲ್ಕ ಪಾವತಿ, ಭ್ರಷ್ಟಾಚಾರ ಇಲ್ಲ. ಇತ್ತೀಚಿನವರೆಗೆ ಭೂ ನೋಂದಣಿ ಶುಲ್ಕ ಮತ್ತು ತೆರಿಗೆ ಪಾವತಿಯಲ್ಲಿ ತೊಂದರೆಗಳಿದ್ದವು. ಹೀಗಾಗಿ ಇದನ್ನು ಸಂಪೂರ್ಣವಾಗಿ ಆನ್ಲೈನ್ ಪಾವತಿ ವ್ಯವಸ್ಥೆಗೆ ಪರಿವರ್ತಿಸಲಾಗಿದೆ. ನಗದು ವಹಿವಾಟು ಕಡಿಮೆಯಾಗಲಿದೆ. ಲೆಕ್ಕಪತ್ರಗಳು ಪಾರದರ್ಶಕವಾಗಲಿದೆ. ಆನ್ಲೈನ್ ಪಾವತಿ ಮಾಡಿದ ತಕ್ಷಣ ಈ ರಸೀದಿ ಲಭ್ಯವಿರುತ್ತದೆ. ಪ್ರಕ್ರಿಯೆಯು ವೇಗವಾಗುವುದು, ತೊಂದರೆ ಕಡಿಮೆಯಾಗುವುದು. ಭೂ ನೋಂದಣಿ ರದ್ದತಿ ನಿಯಮಗಳು: ನೋಂದಣಿ ಸಂಬಂಧಿತ ದೋಷಗಳು ಅಥವಾ ಅಕ್ರಮ ದಾಖಲೆಗಳಿದ್ದರೂ ಭೂ ನೋಂದಣಿಯನ್ನು ರದ್ದುಗೊಳಿಸಲು ಹೊಸ ನಿಯಮಗಳು ಜಾರಿಯಾಗಲಿದೆ. ನಕಲಿ ದಾಖಲೆಗಳೊಂದಿಗೆ ಮಾಡಿದ ನೋಂದಣಿ ಮಾನ್ಯವಾಗದು. ಕುಟುಂಬದ ಸದಸ್ಯರಿಂದ ಭೂಮಿಯ ಮೇಲಿನ ಆಕ್ಷೇಪಣೆಗಳಿದ್ದರೆ ನಿಗದಿತ ಅವಧಿಯೊಳಗೆ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಬಹುದು. ನಗರ ಪ್ರದೇಶಗಳಲ್ಲಿ ನೋಂದಣಿಯ ರದ್ದತಿಯ ಸೇವೆ ಕಚೇರಿಗಳಲ್ಲಿ ಲಭ್ಯವಿರುತ್ತದೆ. ಕೆಲವು ರಾಜ್ಯಗಳಲ್ಲಿ ಆನ್ಲೈನ್ ವ್ಯವಸ್ಥೆಯನ್ನು ಪರಿಚಯಿಸಲಾಗಿದೆ. ಭೂ ನೋಂದಣಿಗೆ ಅಗತ್ಯ ದಾಖಲೆಗಳು: ಭೂ ನೋಂದಣಿ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ದಾಖಲೆಗಳು ಅಗತ್ಯ. ಆಸ್ತಿ ಮಾಲೀಕತ್ವವನ್ನು ದೃಢೀಪಡಿಸುವ ದಾಖಲೆಗಳು: ಖರೀದಿ ಮತ್ತು ಮಾರಾಟ ಒಪ್ಪಂದ ಪತ್ರ, ಆಸ್ತಿ ತೆರಿಗೆ ಪಾವತಿ ರಶೀದಿ, ಖರೀದಿದಾರ ಮತ್ತು ಮಾರಾಟಗಾರನ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮತ್ತು ಮತದಾರರ ಗುರುತಿನ ಚೀಟಿ ಅಥವಾ ಪಾಸ್ಪೋರ್ಟ್ ಅಥವಾ ಚಾಲನಾ ಪರವಾನಗಿ. ಭೂ ನೋಂದಣಿಯ ಶುಲ್ಕಗಳ ವಿವರ: ಹೊಸ ನಿಯಮಗಳ ಪ್ರಕಾರ ಭೂ ನೋಂದಣಿಯ ಶುಲ್ಕಗಳ ವಿವರ ಹೀಗಿದೆ. ಸ್ಟಾಂಪ್ ಡ್ಯೂಟಿ 20 ಲಕ್ಷದವರೆಗೆ 2%, 21 ಲಕ್ಷದವರೆಗೆ 45 ಲಕ್ಷದವರೆಗೆ 3%, 45 ಲಕ್ಷದ ಮೇಲಿನ ಆಸ್ತಿಗಳಿಗೆ 5%, 10% ಗ್ರಾಮೀಣ ಪ್ರದೇಶಗಳನ್ನು ಹೊರತುಪಡಿಸಿ. ಸರ್ಚಾರ್ಜ್ ನಗರ ಪ್ರದೇಶಗಳು 2%, ಗ್ರಾಮೀಣ ಪ್ರದೇಶಗಳು 3%. ನೋಂದಣಿ ಶುಲ್ಕ ಆಸ್ತಿಯ ಮೌಲ್ಯಕ್ಕೆ ಅನುಗುಣವಾಗಿ ಅಥವಾ ಪ್ಲಾಟ್ ದರದಲ್ಲಿ. ಈ ಹೊಸ ನಿಯಮಗಳ ಪರಿಣಾಮವೇನು? ಭೂ ನೋಂದಣಿ ಸರಳ ಮತ್ತು ವೇಗವಾಗಲಿದೆ. ನಕಲಿ ನೋಂದಣಿಗಳು ತಡೆಯಲ್ಪಡುವುದು. ಪಾರದರ್ಶಕ ಮತ್ತು ಭದ್ರತಾ ಭೂಮಿಯ ಕಾನೂನು ವ್ಯವಸ್ಥೆ ನಿರ್ಮಾಣ. ಭ್ರಷ್ಟಾಚಾರ ತಡೆಗಟ್ಟಿ ಭೂಮಿಯ ಸುರಕ್ಷತೆ ಹೆಚ್ಚುವುದು. ಭಾರತದಲ್ಲಿ ಭೂಮಿಯು ಒಂದು ಪ್ರಮುಖ ಆಸ್ತಿ. ಹೊಸ ನಿಯಮಗಳ ಅನುಸಾರ ನೋಂದಣಿ ಪ್ರಕ್ರಿಯೆ ಪೂರ್ಣ ಡಿಜಿಟಲೀಕರಣ ಮಾಡಿಕೊಳ್ಳುತ್ತಿದ್ದು, ಸುರಕ್ಷಿತ ಮತ್ತು ಪಾರದರ್ಶಕವಾಗಿ ಸಾಗಲಿದೆ. ನಕಲಿ ನೋಂದಣಿಗಳು, ವಂಚನೆ, ಬೇನಾಮಿ ಆಸ್ತಿಗಳ ವಿರುದ್ಧ ಸರ್ಕಾರ ಕೈಗೊಂಡ ಈ ನಿರ್ಧಾರವು ಭೂಮಿಯ ಭದ್ರತೆ ಮತ್ತು ಮಾಲೀಕತ್ವದ ದೃಢತೆಯನ್ನು ಹೆಚ್ಚಿಸುತ್ತದೆ. ನೀವು ಭೂಮಿ ಅಥವಾ ಆಸ್ತಿಯನ್ನು ಖರೀದಿಸುವ ಯೋಜನೆ ಮಾಡುತ್ತಿದ್ದರೆ ಈ ಹೊಸ ನಿಯಮಗಳ ಬಗ್ಗೆ ಪೂರ್ಣ ಮಾಹಿತಿ ಪಡೆದುಕೊಳ್ಳಿ. ಸರಿಯಾದ ದಾಖಲೆಗಳನ್ನು ಸಿದ್ಧಗೊಳಿಸಿ ಮತ್ತು ಡಿಜಿಟಲ್ ಭೂ ನೋಂದಣಿಗೆ ಮೂಲಕ ನೀವು ಸುರಕ್ಷಿತ ಮತ್ತು ಸರಳ ಅನುಭವವನ್ನು ಹೊಂದಿ. ಓಕೆ, ಇವತ್ತಿನ ಚಿನ್ನದ ಬೆಲೆ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye all friends, take care, bye.